ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ತೊಂಬತ್ತಾರನೇ ವರ್ಷದ ಮಹಾಸಭೆ ವಿಜೃಂಭಣೆಯಿಂದ ನಡೆಯಿತು. ಹುಕ್ಕೇರಿ ತಾಲೂಕಿನ ಗುಡಸ್ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತದ ತೊಂಬತ್ತಾರನೇ ವಾರ್ಷಿಕ ಮಹಾಸಭೆಯು ಇಂದು ಎರಡು ಮೂವತ್ತೈದಕ್ಕೆ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರು ಸ್ವಾಗತ ಗೀತೆ ಹಾಡಿದ್ರು. ನಂತರ ರೈತನ ನಾಡಗೀತೆಗೆ ಎಲ್ಲಾ ರೈತರು ಎದ್ದು ನಿಂತು ಧ್ವನಿಯುತ ಗಾನದಿಂದ ರೈತ ಪರಂಪರೆಯ ಪ್ರಾತಿನಿಧ್ಯ ನೀಡಿದ್ರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀ ಎಸ್ ಎಸ್ ಮಲ್ಲಾಪುರೆಯವರು ಸ್ವಾಗತ ಭಾಷಣ ಮತ್ತು ಮಾಲಾರ್ಪಣೆಯನ್ನ ನೆರವೇರಿಸಿದ್ರು. ಸಭೆಯ ಆರಂಭಕ್ಕೆ ಮುನ್ನ ಇತ್ತೀಚೆಗೆ ಅಗಲಿದ ಸಂಘದ ಸದಸ್ಯರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮವನ್ನ ಸಂಘದ ಸಿಬ್ಬಂದಿಯಾದ ಶಿವಾನಂದ್ ಕುಂಬಾರ್ ಅವರು ನಡೆಸಿಕೊಟ್ರು. ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರು ಸಸಿಗೆ ನೀರು ಹಾಯಿಸುವ ಮೂಲಕ ಸಭೆಗೆ ಶುದ್ಧ ಚಾಲನೆ ನೀಡಿದರು. ಸಭೆಯ ಅಧ್ಯಕ್ಷತೆಯನ್ನ ಶ್ರೀಯುತ ಮಲ್ಲಿಕಾರ್ಜುನ ಬಾಳಗೌಡ್ ನರ್ಸನ್ನವರವರು ವಹಿಸಿದ್ರು. ಕಾರ್ಯಕ್ರಮದ ಭಾಗವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಹಾಗೂ ಸತ್ಕಾರ ಸಮಾರಂಭವನ್ನ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರು ನೆರವೇರಿಸಿದರು. ವಾರ್ಷಿಕ ಸರ್ವ ಸಾಧಾರಣ ಸಭೆ ನಡೆಯಿತು. ಈ ಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕಪತ್ರಗಳಾದ ಲಾಭ ಹಾನಿ ಪತ್ರಿಕೆ, ಅಡಾವೆ ಪತ್ರಿಕೆ ಮತ್ತು ವ್ಯಾಪಾರಿ ಪತ್ರಿಕೆಗಳನ್ನ ಓದಿ ದೃಢೀಕರಿಸಲಾಯಿತು. ಈ ವಿವರಗಳನ್ನ ಸಂಘದ ಸಿಬ್ಬಂದಿಯಾದ ಆರ್ ಜಿ ನೇರ್ಲಿಯವರು ಮಂಡಿಸಿದ್ರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲಾಭ ವಿತರಣೆಯ ಶಿಫಾರಸುಗಳನ್ನ ಸಂಘದ ಸಂಚಾಲಕ ಮಂಡಳಿ ಮಂಡಿಸಿತು. ಈ ಶಿಫಾರಸುಗಳಿಗೆ ಸಭೆಯಲ್ಲಿ ಮಂಜೂರಿ ದೊರೆಯಿತು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಲೆಕ್ಕ ಪರಿಶೋಧಕ ನೇಮಕಾತಿ ಕುರಿತು ನಿರ್ಣಯವನ್ನ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಎಸ್ ಎಸ್ ಮಲ್ಲಾಪುರಿಯವರು ಪ್ರಸ್ತಾವಿಸಿದ್ರು. ಸಭೆಯ ಕೊನೆಯಲ್ಲಿ ನಿರ್ದೇಶಕರಾದ ಬಾಬು ಜಾರಕಿಹೊಳಿ, ಸದಾನಂದ್ ಹಿರೇಮಠ್ ಹಾಗೂ ಉಪಾಧ್ಯಕ್ಷ ರಾಯಪ್ಪ ಡೂಗ್ ಇವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ವಿದ್ಯಾರ್ಥಿಗಳ ಬಗ್ಗೆ ವಿಶೇಷವಾಗಿ ಪ್ರಶಂಸೆ ವ್ಯಕ್ತಪಡಿಸಲಾಯಿತು. ಸಂಘದ ತೊಂಬತ್ತಾರನೇ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮವು ಶಿಸ್ತಿನಿಂದ ಸಮರ್ಪಕ ಆಡಳಿತ ಕ್ರಮದಂತೆ ಎಲ್ಲಾ ಸದಸ್ಯರ ಸಹಭಾಗಿತ್ವದೊಂದಿಗೆ ಯಶಸ್ವಿಯಾಗಿ ಮುಕ್ತಾಯಗೊಂಡಿತು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಗುಡಸ್ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಬಾಳಗೌಡ ನರಸನ್ನವರ್, ಉಪಾಧ್ಯಕ್ಷರಾದ ರಾಯಪ್ಪ ಬಾಳಪ್ಪ ಡೂಗ್, ನಿರ್ದೇಶಕರಾದ ಸದಾನಂದ್ ಮಲ್ಲಯ್ಯ ಹಿರೇಮಠ್, ಶಿವಗೌಡ ಕಾಡಗೌಡ ಪಾಟೀಲ್, ಬಾಬು ಕಾಡಪ್ಪ ಜಾರಕಿಹೊಳಿ, ಅಲಗೌಡ ಬಸಪ್ಪ ದೊಡದನ್ನವರ್, ಅಡಿವೆಪ್ಪ ಹೊಳೆಪ್ಪ ಮಗ್ದುಂ, ಮಹಾದೇವಿ ಶಂಕರಗೌಡ ಪಾಟೀಲ್, ಮೀನಾಕ್ಷಿ ರಾಯಪ್ಪ ಚಂದ್ರಗಿ, ರಾಜು ಶಿವಪ್ಪ ಬಂಗಾರಿ, ಮಲಗೌಡ ಈರಪ್ಪ ದೇಸಾಯಿ, ಬ್ಯಾಂಕ್ ನಿರೀಕ್ಷಕರಾದ ಕೆಎಸ್ ಗವಿಮಠ್, ಹುಕ್ಕೇರಿ ವಿಭಾಗ ಮುಖ್ಯ ಕಾರ್ಯನಿರ್ವಾಹಕರಾದ ಶಿವಾನಂದ್ ಸು ಮಲ್ಲಾಪುರೆ, ಸಹಾಯಕ ಮುಖ್ಯ ಕಾರ್ಯನಿರ್ವಾಹಕರಾದ ಕೆಂಪಣ್ಣ ಮಾ ಪಾಟೀಲ್, ರಾಮಪ್ಪ ನೇರ್ಲಿ, ರವೀಂದ್ರ ಬಾ ತಳವಾರ್, ಬಸವರಾಜ್ ಬಿ ಪಾಟೀಲ್, ಶಿವಾನಂದ್ ಕುಂಬಾರ್, ಸುನೀಲ್ ಮುದಿಗೌಡ, ಶಶಿಕಾಂತ್ ಕಿಲಾರಿ, ಈರಪ್ಪ ಮಗ್ದುಂ, ಸುರೇಶ್ ವಂಟಮೂರಿ, ಬಸವರಾಜ್ ಕನ್ಮಿನಟ್ಟಿ, ಸುಲ್ತಾನ್ ಸಾಹೇಬ್ ನದಾಫ್, ಬಾಳಯ್ಯ ಹಿರೇಮಠ್, ಮಹಾದೇವ್ ತೇಲಿ ಹಾಗೂ ಗುಡಸ್, ಶೇಡಾನ್, ಕೊಟಬಾಗಿ, ಜಂಗಟಿಹಾಳ್ ನಾಲ್ಕು ಊರಿನ ರೈತ ಬಾಂಧವರು, ಮುಖಂಡರು, ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ Shivanand B M, R N news, Hukkeri.